ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. komal ಅಡುಗೆಮನೆಗೆ ಸ್ವಾಗತ. ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಪಾಲಕ್ ಚಿಕನ್ ಗ್ರೇವಿಯನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿರಿ, ನಾನು ಒಂದಿಷ್ಟು ಪಾಲಕ್ಕು ಮತ್ತು ಒಂದು ಹಾಫ್ ಕೆ ಜಿ ಚಿಕನ್ನು ಒಂದು ಮಿಕ್ಸರ್ ಬಾಂಡಿಯಲ್ಲಿ ಬೆಳ್ಳುಳ್ಳಿ ಮತ್ತು ಅದ್ರಕ್ಕು ಮತ್ತು ಈ ತೊಳೆದುಕೊಂಡಿರುವಂಥ ಪಾಲಕ್ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ, ಮತ್ತು ಎರಡು ಟೊಮೆಟೊ, ಇವೆಲ್ಲವನ್ನು ಒಂದು ಮಿಕ್ಸಿಯಲ್ಲಿ ರುಬ್ಕೊಂಡು ಇಟ್ಕೊಂಡಿರ್ತೇನೆ. ಈಗ ಒಂದು ಪಾತ್ರೆಯಲ್ಲಿ one and half spoon oil ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದರಲ್ಲಿ ಚಿಕನ್ನು ಹಾಕ್ಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಇಲ್ಲಿ ನೋಡಿ, ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಹಾಫ್ ಸ್ಪೂ ಟೀ ಸ್ಪೂನಷ್ಟು ಸಾಲ್ಟನ್ನು ಇಲ್ಲಿ ನಾನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಅದನ್ನು ಬೇಯಿಸ್ಕೋತೀನಿ. ಈ ಚಿಕನ್ನು ಮುಚ್ಚಳ ಮುಚ್ಚಿ ಅದು ನೀರೆಲ್ಲ ಕುದ್ದು ಈ ಥರ ಅದು ಚೆನ್ನಾಗಿ ಬೇಯ್ದಿರುವಾಗ ಈಗ ನೋಡಿರಿ, ನಾನು ಇದ್ರೊಳಗೆ ನಮ್ಮ ಮನೆಯಲ್ಲಿ ಮಾಡಿರುವಂಥ ಇದು ಅಚ್ಚ ಖಾರದ ಪುಡಿಯನ್ನು ನಾನು ಇದ್ರೊಳಗೆ ಹಾಕ್ತೀನಿ. ಒಂದು ಮೂರು ಟೀ ಸ್ಪೂನಷ್ಟು ನಾನು ಇದ್ರೊಳಗೆ ಹಾಕ್ಕೊತೀನಿ. ಈ ಖಾರದ ರೆಸಿಪಿ ನಿಮಗೇನಾದರೂ ಬೇಕಾದರೆ ಹೇಳಿ, ಯಾಕಂದರೆ ನಮ್ಮ ಕಡೆ ಇದು ಖಾರದ ಪುಡಿ ಮಾಡಿಟ್ಟರೆ ಒಂದು ವರ್ಷದ ಕಾಲವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಒಂದು ವರ್ಷ ನಾವು ಅಡುಗೆಗೆ ಯೂಸ್ ಮಾಡೋದು ಇದೇ ಖಾರ.
ಈಗ ನಾನು ಇದರಲ್ಲಿ ನಾನು ರುಬ್ಕೊಂಡಿರುವಂತಹ ಪಾಲಕ್ಕು, ಟೊಮೆಟೊ ಮತ್ತು ಅದ್ರಕ್ಕು, ಬೆಳ್ಳುಳ್ಳಿಯ ಮಿಕ್ಸಿಯನ್ನು ನಾನು ಇದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಒಂದು ಕುದಿ ಕುದಿಸ್ಕೋತೀನಿ ನೋಡಿರಿ. ಈ ಥರ ಚಿಕನ್ನು ನಿಮ್ಮ ಮನೆಯಲ್ಲಿ ಸಂಡೇ ಅಥವಾ ಯಾವತ್ತಾದರೂ ಗೆಸ್ಟ್ ಬಂದಾಗ ಮಾಡಿ ನೋಡಿರಿ, ಸಖತ್ ಟೇಸ್ಟಾಗಿರುತ್ತೆ. ನೀವು ಮತ್ತೆ ಮತ್ತೆ ಈ ರೀತಿಯೇ ಮಾಡಿ ಕೊಡ್ತೀರಾ, ನಿಮ್ಮ ಮಕ್ಕಳಿಗೂ ಈ ಗ್ರೇವಿ ಬಹಳ ಇಷ್ಟ ಆಗುತ್ತೆ. ನಾನು ಆಗಲೇ ಒಂದು ಹಾಫ್ ಟೂ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಈಗ ಮತ್ತೆ ಒಂದು ಹಾಫ್ ಟೀ ಸ್ಪೂನಷ್ಟು ಉಪ್ಪು ನಾನಿಲ್ಲಿ ಹಾಕೋತಾ ಇದ್ದೀನಿ. ನೋಡಿರಿ, ಇದು ಎಷ್ಟು ಚೆನ್ನಾಗಿ ಗ್ರೇವಿ ಆಗೈತಿ. ಈಗ ನೀವು ಮನೆ ಒಳಗೆ ಈ ರೆಸಿಪಿನ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿರಿ ಎಷ್ಟು ಸಖತ್ತಾಗಿ ಬಂದೈತಿ. ಇದು ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರ್ತೈತಿ. Thank you friends.